ಸಾರಿಗೆ ನೌಕರರಿಗೆ.
ಸರ್, ಏನು ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ನಿ- ವಾಯುವ್ಯ ಸಾರಿಗೆ ನಿರ್ವಾಹಕರಾದ ಮಾದೇವ್ ಹುಕ್ಕೇರಿ ಅವ್ರ ಮೇಲೆ ಭಾಷಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಹಲ್ಲೆ ಮಾಡಿದ್ರು ಕೆಲವು ಪುಂಡರು, ಅವರು ಮಾರಣಾಂತಿಕವಾಗಿ ಮನಸ್ಸೋ ಇಚ್ಛೆಯನ್ನ ಒಡೆದು ಆಸ್ಪತ್ರೆ ಸೇರುವಂಗೆ ಮಾಡಿ ನಂತರ ಕೇಸ್ನ ದೊಡ್ಡದಾಗ್ತಾ ಇದೆ. ಕನ್ನಡ ಪರ ಸಂಘಟನೆಗಳು ಇದರ ಬಗ್ಗೆ ಧ್ವನಿ ಎತ್ತಕ್ಕೆ ಸ್ಟಾರ್ಟ್ ಆಗಿ ಹೋರಾಟಗಳು ನಂಬ್ಕೊಂಡಿದ್ದ ಕಾರಣ ಮತ್ತು ನಮ್ಮ ಮಾಧ್ಯಮಗಳು ನಮಗೆ ಸಾರಿಗೆ ನೌಕರ ಬೆನ್ನಿಗೆ ನಿಂತು ಇದನ್ನ ದೊಡ್ಡ ಮಟ್ಟಿಗೆ ಪ್ರಸಾರ ಮಾಡಿದ ಪ್ರಯುಕ್ತ ಈ ಕೇಸ್ನ ಮುಚ್ಚಾಕೋದಕ್ಕೋಸ್ಕರ ಕೌಂಟರ್ ಕೇಸ್ ಆಗಿ ತಮ್ಮ ಆ ನಿರ್ವಾಹಕರ ಮಗಳ ವಯಸ್ಸಿನ ಒಂದು ಹುಡುಗಿ ಕೈಯಲ್ಲಿ ಪೋಕ್ಸೋ ಕಾಯ್ದೆಯಲ್ಲಿ ಒಂದು ದೂರನ್ನ ದಾಖಲಿಸಿದ್ರು. ಇದನ್ನ ಖಂಡಿಸಿ ನಾವು ನಾವು ಇವತ್ತು ಕೇಂದ್ರ ಬಸ್ ನಿಲ್ದಾಣದಿಂದ ನಾವು ಡಿ ಸಿ ಕಚೇರಿವರೆಗೆ ಜಾಥಾ ಹೋಗಿ ಅಲ್ಲಿ ಡಿ- ಒಂದು ಮನವಿ ಪತ್ರನ ಕೊಡೋ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ವಿ ಇವತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಕೂಟದ ವತಿಯಿಂದ. ಆದ್ರೆ ನಮ್ಮ ಡಿ ಸಿ ಸಾಹೇಬ್ರಾಗಿರ್ಬೋದು, ನಮ್ಮ ಎಸ್ ಪಿ ಸಾಹೇಬ್ರಾಗಿರ್ಬೋದು, ಮತ್ತೆ ನಮ್ಮ ಆಡಳಿತ ಮಂಡಳಿ ಅವರು ಆಗಿರ್ಬೋದು, ಇದು ಈಗ ಉದ್ರಿಕ್ತ ಸ್ಥಿತಿ ಇರೋದ್ರಿಂದ ಬೆಳಗಾವಿಯಲ್ಲಿ ದಯವಿಟ್ಟು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಪಾದಯಾತ್ರೆ ಹೋದ್ರೆ ಬೇರೆ ತರ ವಿಚಾರಗಳಾಗುತ್ತೆ, ಒಂದು ಶಾಂತಿ ಕದಡುವ ಕೆಲಸ ಆಗುತ್ತೆ, ದಯವಿಟ್ಟು ನೀವು ಇರೋ ಕಡೆ ಬಂದು ನಿಮ್ಮ ಮನವಿ ಪತ್ರ ತಗೊಳ್ತೀವಿ ಅಂತ ಹೇಳಿದ್ರು. ಸೊ ಅದರಂತೆ ಇವತ್ತು ನಮ್ಮ ಡಿ ಜಿಲ್ಲಾಧಿಕಾರಿಗಳು ಮತ್ತೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದು ನಮ್ಮ ಇದ್ದ ಸ್ಥಳಕ್ಕೆ ಬಂದು ನಮ್ಮ ಮನವಿ ಪತ್ರ ತಗೊಂಡಿದ್ದಾರೆ. ಸರ್, ಈಗ ಇನ್ನೂ ಒಂದು ನಮಗೆ ಏನಂದ್ರೆ ಒಂದು ಶುಭ ಸುದ್ದಿ ಅಂತಾನೆ ಹೇಳ್ಬೋದು, ಸಂತೋಷದ ವಿಚಾರನೇ ಅಂತ ಹೇಳ್ಬೋದು. ಆ ಒಂದು ನಮ್ಮ ನೌ ನಿರ್ವಾಹಕರ ಮೇಲೆ ಹಾಕಿರುವ ಪೋಕ್ಸೋ ಕಾಯ್ದೆಯಲ್ಲಿ ಏನು ಹಾಕಿದ್ದಾರೆ, ಆ ಕೇಸ್ನ ಹಿಂಪಡೆಯುವ ಬಗ್ಗೆ ಅವ್ರ ಫ್ಯಾಮಿಲಿಯವರೇ ಒಂದು ವಿಡಿಯೋ ಮಾಡಾಕಿದ್ದಾರೆ. ಸೊ ಅವ್ರ ಕೇಸ್ನ ಹಿಂಪಡಿತಾ ಇದ್ದಾರೆ. ಜೊತೆಗೆ ಸರ್ಕಾರಗಳು ಮತ್ತೆ ನಮ್ಮ ಪೊಲೀಸ್ ಅಧಿಕಾರಿಗಳು ಸಹ ನಮ್ಮ ಜ- ನಿರ್ವಾಹಕರ ಬೆನ್ನಿಗೆ ನಿಂತು ನಮ್ಮ ಈ ಹಲ್ಲೆನ ಖಂಡಿಸಿ ಅದನ್ನು ಯಾರು ಹಲ್ಲೆ ಮಾಡಿದ್ದಾರೆ ಅವ್ರಿಗೆ ಕಾನೂನು ಶಿಕ್ಷೆಯನ್ನು ಕೊಡೋದ್ರ ಬಗ್ಗೆ ಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೆ. Chandrashekhar K S R T C ನೌಕರರ ಕೂಟದ ರಾಜ್ಯಾಧ್ಯಕ್ಷರು.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.